ರಾತ್ರಿ 10 ಗಂಟೆ. ಅಂಜಲಿಗೆ ಹಸಿವಿಲ್ಲದ್ದರಿಂದ ಸ್ವಲ್ಪವೇ ಊಟ ಮಾಡಿ ಕೋಣೆಗೆ ನಡೆದಳು. ಮನಸ್ಸೆಲ್ಲ ಅಪ್ಪ ಹೇಳಿದ್ದರ ಮೇಲೆಯೇ ಇತ್ತು. ಆದಿತ್ಯ ಕೆಲಸ ಬಿಟ್ಟರೆ? ಯಾಕಿರಬಹುದು? ಅವರಿಗೆ ಒಳ್ಳೆಯ ಸಂಬಳವೇ ಇತ್ತು. ಅಪ್ಪಾಜಿ ಕಾವ್ಯಳನ್ನು ಮದುವೆಯಾಗುವ ಪ್ರಪೋಸಲನ್ನೇ ಅವರಿಗೆ ನೀಡಿದ್ದರು. ಆದರೂ ಅವರು ಕೆಲಸ ಬಿಟ್ಟಿದ್ದಾರೆ ಎಂದರೆ ಬೇರೆ ಏನಾದರೂ ಕಾರಣವಿರಬಹುದೇ ಅನ್ನಿಸಿತು. ತಕ್ಷಣ ಅವರ ತಾಯಿಯ ನೆನಪಾಗಿ ಅವರ ತಾಯಿಯ ಆರೋಗ್ಯವೇನಾದರೂ ಸರಿಯಿಲ್ಲವೇ? ಆದಿತ್ಯ ಅಷ್ಟು ಫೋನ್ ಮಾಡಿದರೂ ನಾನು ಒಂದು ಬಾರಿಯೂ ರಿಸೀವ್ ಮಾಡಲಿಲ್ಲ. ಏನು ಹೇಳಲು ಫೋನ್ ಮಾಡಿದ್ದರೋ ಏನೋ ಎಂದು ತನ್ನ ಮೇಲೆಯೇ ಬೇಸರಗೊಂಡಳು. ನನಗಾಗಿ ಆದಿತ್ಯ ಎಷ್ಟು ಸಹಾಯ ಮಾಡಿದ್ದಾರೆ. ಸಹಾಯ ಎನ್ನುವುದಕ್ಕಿಂತ ಅವರಿಬ್ಬರ ನಡುವೆ ಒಳ್ಳೆಯ ಸ್ನೇಹವೂ ಇತ್ತು. ಅವರು ಫೋನ್ ಮಾಡಿದಾಗ ನಾನು ಒಂದು ಬಾರಿಯಾದರೂ ರಿಸೀವ್ ಮಾಡಬೇಕಿತ್ತು ಎನಿಸಿ ಪಶ್ಚಾತ್ತಾಪಗೊಂಡಳು. ನಾಳೆ ಯಾಕೆ ಅವರ ಮನೆಗೊಮ್ಮೆ ಹೋಗಿ ಅವರ ತಾಯಿಯ ಆರೋಗ್ಯವನ್ನು ವಿಚಾರಿಸಬಾರದು ಎನಿಸಿತು. ಅವರ ತಾಯಿಯನ್ನು ನೋಡಿದಂತಾಗುವುದು, ಜೊತೆಗೆ ಆದಿತ್ಯನನ್ನು. ಹೇಗೂ ನಾಳೆಯೇ ಆಫೀಸ್ ಜವಾಬ್ದಾರಿಯನ್ನು ವಹಿಸಿಕೊಳ್ಳಲಿದ್ದೇನೆ. ಆದಿತ್ಯನನ್ನು ಭೇಟಿ ಮಾಡಿ ಪ್ರಾರಂಭಿಸಿದರೆ ಮನಸ್ಸಿಗೂ ಸಂತೋಷ ಅನ್ನಿಸಿತು. ಮರುದಿನ ಬೆಳಿಗ್ಗೆ ಬೇಗನೆ ಹೊರಟು ನಿಂತ ಅಂಜಲಿಯನ್ನು ನೋಡಿ ರಾಜಶೇಖರ್ಗೆ ಆಶ್ಚರ್ಯವಾಯಿತು. ಇದೇನು ಮಗಳೇ, ಆಫೀಸಿನ ಜವಾಬ್ದಾರಿ ಎಂದ ಕೂಡಲೇ ಹಿಂದೇಟು ಹಾಕುತ್ತಿದ್ದವಳು ಇಂದು ಇಷ್ಟು ಬೇಗ ತಯಾರಾಗಿದ್ದೀಯಾ ಎಂದರು. ಹಾಗೇನಿಲ್ಲ ಅಪ್ಪಾಜಿ, ಮೊದಲ ದಿನ ಅಲ್ಲವೇ, ದೇವಸ್ಥಾನಕ್ಕೆ ಹೋಗಿ ಹೋಗೋಣ ಎಂದುಕೊಂಡೆ ಎಂದಳು. ಆಗಲಿ ಮಗಳೇ, ಒಳ್ಳೆಯದಾಗಲಿ, ಹೋಗಿ ಬಾ ಎಂದರು. ಅಪ್ಪ ಅಮ್ಮನ ಆಶೀರ್ವಾದ ಪಡೆದು ಅಕ್ಕ ಕಾವ್ಯಳಿಗೂ ತಿಳಿಸಿ ಹೊರಟು ನಿಂತ ಮಗಳನ್ನು ಕರೆದು, ಅಂಜಲಿ, ಇನ್ನು ಮೇಲೆ ನೀನು ನನ್ನ ಕಾರನ್ನೇ ಉಪಯೋಗಿಸಿ ಎಂದು ಡ್ರೈವರನ್ನು ಜೊತೆ ಕಳುಹಿಸಿದರು. ಮನೆಯಲ್ಲಿ ದೇವಸ್ಥಾನಕ್ಕೆ ಹೋಗುವೆನೆಂದು ಹೇಳಿ ಹೋಗದಿದ್ದರೆ ನನಗೂ ಸಮಾಧಾನವಿರದು ಎಂದು ಹೋಗುವ ದಾರಿಯಲ್ಲೇ ಒಂದು ಗಣೇಶನ ದೇವಸ್ಥಾನಕ್ಕೆ ತೆರಳಿ ನಮಸ್ಕರಿಸಿದಳು. ಅಂಜಲಿ ಆದಿತ್ಯನ ಮನೆಗೆ ಬರುವಾಗ ಕೈಗಡಿಯಾರ 9 ಗಂಟೆ ತೋರಿಸುತ್ತಿತ್ತು. ಡ್ರೈವರ್ಗೆ ಅಲ್ಲೇ ಇರಲು ಹೇಳಿ ಆದಿತ್ಯನ ಮನೆ ಬಳಿ ಬಂದು ಬೆಲ್ ಒತ್ತಿದಳು. ಬೆಳಿಗ್ಗೆ ತಿಂಡಿಗೆ ಚಿತ್ರಾನ್ನ ತಯಾರಿಸುತ್ತಿದ್ದ ಆದಿತ್ಯ ಯಾರು ಇಷ್ಟೊತ್ತಲ್ಲಿ ಎಂದುಕೊಂಡು ಬರೀ ಮೈಯಲ್ಲೇ ಒಂದು ಟವೆಲ್ ಹಾಕಿಕೊಂಡು ಬಾಗಿಲು ತೆರೆದವನು ತನ್ನ ಕಣ್ಣನ್ನೇ ನಂಬದಾದ. ಅಷ್ಟು ಫೋನ್ ಮಾಡಿದರೂ ರಿಸೀವ್ ಮಾಡದ ಅಂಜಲಿ ಇಂದು ಮನೆ ಮುಂದೆ ಬಂದು ನಿಂತಿದ್ದಾಳೆ ಎಂದರೆ ಆಶ್ಚರ್ಯವಾಗದೇ ಇರುವುದೇ? ಅರೆ ಅಂಜಲಿ, ನೀವಿಲ್ಲಿ ಎನ್ನುತ್ತಾ ಟವೆಲ್ನಲ್ಲಿಯೇ ಮೈಮುಚ್ಚಿಕೊಳ್ಳಲು ಪ್ರಯತ್ನಿಸಿದ. ಅಂಜಲಿಯನ್ನು ಒಳಕರೆದು ಅಮ್ಮನ ಬಳಿ ಕುಳ್ಳಿರಿಸಿ ಒಂದು ನಿಮಿಷ ಬಂದೆ ಎನ್ನುತ್ತಾ ಒಳಗೂಡಿದ. ಅಂಜಲಿ ಅಲ್ಲೇ ಬದಿಯಲ್ಲಿ ಮಂಚದ ಮೇಲೆ ಮಲಗಿದ್ದ ಆದಿತ್ಯನ ಅಮ್ಮನ ಹತ್ತಿರ ಬಂದು ಕುರ್ಚಿಯಲ್ಲಿ ಕುಳಿತುಕೊಂಡಳು. ಹೇಗಿದ್ದೀರಿ ಅಮ್ಮ ಎನ್ನುತ್ತಾ ಅವರ ಕೈ ಹಿಡಿದಳು. ಅವರ ಕೈ ನಡುಗುತ್ತಿತ್ತು. ಪರವಾಗಿಲ್ಲ, ನನ್ನ ಮಗನಿಂದ ಇನ್ನೂ ಬದುಕಿದ್ದೇನೆ, ನನಗೇನು ಕೊರತೆ ಆಗದಂತೆ ನೋಡಿಕೊಳ್ಳುತ್ತಿದ್ದಾನೆ ಎಂದು ಕಣ್ಣಲ್ಲಿ ನೀರು ತುಂಬಿಕೊಂಡರು. ಅಷ್ಟರಲ್ಲಿ ಆದಿತ್ಯ ಶರ್ಟ್ ಧರಿಸಿ ಹೊರಗೆ ಬಂದ. ಬಹಳ ಖುಷಿಯಲ್ಲಿದ್ದ. ಹೇಳಿ ಅಂಜಲಿ, ಅಪರೂಪಕ್ಕೆ ನಮ್ಮ ಮನೆವರೆಗೂ ಬಂದಿದ್ದೀರಾ? ಏನು ತಗೊಳ್ತೀರಾ? ಕಾಫಿನಾ ಟೀನಾ? ಚಿತ್ರಾನ್ನ ರೆಡಿಯಾಗ್ತಿದೆ ಎಂದನು. ಅದೆಲ್ಲ ಏನೂ ಬೇಡ, ನಂದೀಗಾಗಲೇ ಆಗಿದೆ ಸರ್ ಎಂದಳು.
ಸರಿ ಹಾಗಾದರೆ ಹೇಳಿ ಅಂಜಲಿ, ಏನಿದು ದಿಢೀರಂತ ಅಂದನು. ಯಾಕೆ ಬರಬಾರದಿತ್ತೆ? ಛೇ ಛೇ, ಹಾಗೇನಿಲ್ಲ, ಒಂದು ಫೋನ್ ಕೂಡ ಮಾಡಿಲ್ವಲ್ಲ, ಅದಕ್ಕೆ ಕೇಳಿದೆ ಎಂದನು. ಕ್ಷಮಿಸಿ ಸರ್, ನೀವು ಫೋನ್ ಮಾಡಿದಾಗ ನಾನು ರಿಸೀವ್ ಮಾಡಲೇ ಇಲ್ಲ. ನೀವು ಕೆಲಸ ಬಿಟ್ಟಿರುವ ವಿಚಾರ ನನಗೆ ತಿಳಿದಿರಲಿಲ್ಲ. ನಿನ್ನೆ ಅಷ್ಟೇ ಅಪ್ಪಾಜಿ ಹೇಳಿದರು. ಬಹಳ ಬೇಸರವಾಯಿತು. ನಿಮ್ಮ ತಾಯಿಯ ಆರೋಗ್ಯವೂ ಸರಿ ಇರಲಿಲ್ಲವಲ್ಲ, ಆದ್ದರಿಂದ ವಿಚಾರಿಸಿಕೊಂಡು ಹೋಗೋಣ ಎಂದು ಬಂದೆ ಎಂದಳು. ಈ ನೆಪದಲ್ಲಾದರೂ ಈ ಬಡಪಾಯಿಯ ನೆನಪಾಯಿತಲ್ಲ ಎಂದು ಮೆಲ್ಲನೆ ಉಸುರಿದನು. ಅಮ್ಮನ ಆರೋಗ್ಯ ಯಥಾಸ್ಥಿತಿಯಲ್ಲೇ ಇದೆ. ನಾನು ಕೆಲಸಕ್ಕೆ ಹೋದ ನಂತರ ಅಮ್ಮನನ್ನು ನೋಡಿಕೊಳ್ಳಲು ಒಬ್ಬಾಕೆ ಬರುತ್ತಾಳೆ. ಹೇಗೋ ಜೀವನ ನಡೆಯುತ್ತಿದೆ ಎಂದನು. ಹಾಗಾದರೆ ನೀವು ಕೆಲಸ ಬಿಡುವುದಕ್ಕೆ ಕಾರಣವಾದರೂ ಏನು ಎಂದು ಕೇಳಿದಳು. ಅದೆಲ್ಲ ದೊಡ್ಡ ಕತೆ, ಈಗ ಅದೆಲ್ಲ ಯಾಕೆ ಬಿಡಿ ಎಂದನು. ಆಫೀಸಲ್ಲಿ ನಡೆದ ವಿಷಯವನ್ನು ಅಂಜಲಿ ಬಳಿ ಹೇಳಲು ಆದಿತ್ಯನಿಗೂ ಇಷ್ಟವಿರಲಿಲ್ಲ. ಆತ ಅದನ್ನು ಹೇಳಲು ಆಸಕ್ತಿ ತೋರದಿದ್ದರಿಂದ, ಹೋಗಲಿ ಬಿಡಿ ಸರ್, ಪರವಾಗಿಲ್ಲ, ನಿಮಗೆ ಇಷ್ಟ ಇಲ್ಲ ಎಂದಾದರೆ ಹೇಳಬೇಡಿ ಎಂದಳು ಅಂಜಲಿ. ಹಾಗೇನಿಲ್ಲ, ಈ ಸಮಯದಲ್ಲಿ ಅದೆಲ್ಲ ಯಾಕೆ ಅಂತ ಅಷ್ಟೇ ಎಂದನು. ಸರಿ ಸರ್, ನಾನು ಇಲ್ಲಿ ಬಂದಿರೋದಕ್ಕೆ ಇನ್ನೊಂದು ಮುಖ್ಯವಾದ ಕಾರಣ ಏನು ಅಂದರೆ, ಕಾವ್ಯ ಮೇಡಮ್ಗೆ ಆಕ್ಸಿಡೆಂಟ್ ಆಗಿತ್ತು, ವಿಷಯ ತಿಳಿಯಿತೆ ಎಂದಳು. ಹೌದು ಎಂದನು. ಇದರಿಂದ ಕಾವ್ಯ ಮೇಡಮ್ ಮನೆಯಲ್ಲಿದ್ದಾರೆ. ನೀವು ಕೂಡ ಇಲ್ಲದೆ ಕಂಪನಿಯನ್ನು ನೋಡಿಕೊಳ್ಳುವವರು ಯಾರೂ ಇಲ್ಲದಂತಾಗಿದೆ. ಆದ್ದರಿಂದ ಕಂಪನಿ ಲಾಸ್ ಆಗುವ ಹಂತಕ್ಕೆ ಬಂದುಬಿಟ್ಟಿದೆ. ಆದ್ದರಿಂದ ಈಗ ಅದನ್ನು ನೋಡಿಕೊಳ್ಳುವ ಜವಾಬ್ದಾರಿ ನನಗೆ ವಹಿಸಿದ್ದಾರೆ. ನೀವು ಇಲ್ಲದೆ ನಾನು ಹೇಗೆ ನಿಭಾಯಿಸುವುದು ತಿಳಿಯುತ್ತಿಲ್ಲ ಎಂದಳು. Oh, good news, congratulation Anjali. ನೀವು ಅದರ ಬಗ್ಗೆ ಏನೂ ಚಿಂತಿಸಬೇಡಿ. ನಿಮಗೆ ಯಾವುದೇ ಡೌಟ್ ಬಂದರೂ ನನ್ನ ಬಳಿ ಕೇಳಬಹುದು. ನಿಮಗಾಗಿ ನಾನು ಯಾವಾಗಲೂ ಇದ್ದೇನೆ ಎಂದನು. ಅಂಜಲಿ ಮುಗುಳು ನಗುತ್ತಾ, thank you sir, ಆದರೆ ನನ್ನದೊಂದು ರಿಕ್ವೆಸ್ಟ್. ನಿಮಗೆ ಆಫೀಸ್ನಲ್ಲಿ ಏನು ತೊಂದರೆ ಆಗಿದೆಯೋ ನನಗೆ ತಿಳಿದಿಲ್ಲ. ಆದರೆ ಇನ್ನು ಮುಂದೆ ಯಾವ ತೊಂದರೆಯೂ ಆಗದಂತೆ ನಾನು ನೋಡಿಕೊಳ್ಳುತ್ತೇನೆ. ನೀವು ಮತ್ತೆ ನಮ್ಮ ಕಂಪನಿಗೆ ಬರುವುದಾದರೆ ಎಂದೆಂದಿಗೂ ಕಂಪನಿಯ ಬಾಗಿಲು ತೆರೆದೇ ಇರುತ್ತದೆ ಎಂದಳು. ಆಕೆಯ ಮಾತು ಕೇಳಿ ಬಹಳ ಸಂತೋಷವಾಯಿತು. ಅದರ ಬದಲು ನಿಮಗಾಗಿ ನನ್ನ ಹೃದಯ ಎಂದಿಗೂ ತೆರೆದಿರುತ್ತದೆ ಎಂದು ಹೇಳಿದರೆ ಎಷ್ಟು ಚೆನ್ನಾಗಿತ್ತು ಎಂದು ಮನಸ್ಸಿನಲ್ಲಿಯೇ ಅಂದುಕೊಂಡನು. ಆಕೆ ಪುನಃ ಆಫೀಸ್ಗೆ ಬನ್ನಿ ಎಂದು ಕರೆಯುತ್ತಿದ್ದರೆ ಆ ಕ್ಷಣವೇ ಅವಳ ಜೊತೆ ಹೋಗಿಬಿಡಬೇಕು ಅನ್ನಿಸುತ್ತಿತ್ತು. ಆದರೆ ಕಾವ್ಯಳ ನೆನಪಾಗಿ, ಇಲ್ಲ ಅಂಜಲಿ, ಸದ್ಯಕ್ಕೆ ಅದು ಸಾಧ್ಯವಿಲ್ಲ. ನಾನು ಬೇರೆ ಕಂಪನಿಗೆ ಸೇರಿ ಒಂದು ವರ್ಷದವರೆಗೂ ಜಾಬ್ ಬಿಡುವ ಹಾಗಿಲ್ಲ ಎಂದನು. ಆದಿತ್ಯ ಒಪ್ಪಿಕೊಳ್ಳಲಿಲ್ಲವಲ್ಲ ಎಂದು ಅಂಜಲಿಗೂ ಬೇಸರವಾಯಿತು. ಸರಿ ಸರ್, ಹಾಗಿದ್ರೆ ನಾನಿನ್ನು ಹೊರಡ್ತೀನಿ ಎಂದು ಅವರ ಅಮ್ಮನಿಗೂ ತಿಳಿಸಿ ಅಲ್ಲಿಂದ ಹೊರಟಳು. ಆದಿತ್ಯ ಆಫೀಸ್ನಲ್ಲಿದ್ದಾಗ ಅಂಜಲಿ ಜೊತೆ ಸಮಯ ಕಳೆಯಲು ಎಂತಹ ಸನ್ನಿವೇಶವನ್ನಾದರೂ ಸೃಷ್ಟಿಸುತ್ತಿದ್ದ. ಆದರೆ ಇಂದು ಅಂಜಲಿಯೇ ಕರೆದರೂ ಹೋಗಲಾಗಲಿಲ್ಲವಲ್ಲ ಎಂದು ಬೇಸರಗೊಂಡ.
ಇತ್ತ ಆಫೀಸ್ನಲ್ಲಿ ಕಾವ್ಯಳಿಗೆ ಆಕ್ಸಿಡೆಂಟ್ ಆದ ವಿಚಾರ ಎಲ್ಲರಿಗೂ ತಿಳಿದಿತ್ತು. ಅದೂ ಅಲ್ಲದೆ ಅಂಜಲಿ ರಾಜಶೇಖರ್ ಎರಡನೇ ಹೆಂಡತಿಯ ಮಗಳು ಎಂಬ ಊಹಾಪೋಹವೂ ಹಬ್ಬಿತ್ತು. ಅಂಜಲಿ ಆದಿತ್ಯನನ್ನು ಭೇಟಿ ಮಾಡಿ ಆಫೀಸಿಗೆ ಬರುವಾಗ 10 ಗಂಟೆ. ಕಾರಿಳಿದು ಒಳಬಂದ ಅಂಜಲಿ ಎಲ್ಲರನ್ನೂ ನೋಡಿ ಅವರತ್ತ ಮುಗುಳ್ನಗೆ ಬೀರಿ ನೇರವಾಗಿ ಕ್ಯಾಬಿನ್ಗೆ ಹೋದಳು. ಅಲ್ಲಿದ್ದವರಿಗೆ ಏನು ನಡೀತಿದೆ ಎಂದು ತಿಳಿಯಲಿಲ್ಲ. ಸ್ವಲ್ಪ ಹೊತ್ತಿನ ಬಳಿಕ ರಾಜಶೇಖರ್ ಸ್ಟಾಫ್ ಜೊತೆ ವಿಡಿಯೋ ಕಾನ್ಫರೆನ್ಸ್ ನಡೆಸಿ ಅಂಜಲಿಯೇ ಕಂಪನಿಯ ಮುಂದಿನ ಬಾಸ್ ಆಗಿ ನೇಮಕವಾಗಿದ್ದಾಳೆ ಎಂಬ ವಿಷಯವನ್ನು ಎಲ್ಲರಿಗೂ ತಿಳಿಸಿದರು. ಅಂಜಲಿಗೆ ಆಫೀಸ್ನಲ್ಲಿ ದಿನಕ್ಕೊಂದು ಸವಾಲುಗಳು ಎದುರಾಗುತ್ತಿದ್ದವು. ತಂದೆ ರಾಜಶೇಖರ್, ಅಕ್ಕ ಕಾವ್ಯಳಿಂದ ಎಷ್ಟೇ ಗೈಡೆನ್ಸ್ ತೆಗೆದುಕೊಂಡರೂ ಆದಿತ್ಯನಷ್ಟು ಈಸಿಯಾಗಿ ಅರ್ಥ ಮಾಡಿಸಲು ಯಾರಿಗೂ ಸಾಧ್ಯವಾಗಲಿಲ್ಲ. ಆದಿತ್ಯನ ಜೊತೆಗೆ ಓಡಾಡಿದ ಜಾಗಗಳು, ಆತನ ಮಾತು, ನಗು ಎಲ್ಲವೂ ಅಲ್ಲಿ ಇನ್ನೂ ಜೀವಂತವಾಗಿದ್ದವು. ಅಂಜಲಿ ಆಫೀಸಿಗೆ ಹೋದ ನಂತರ ಆದಿತ್ಯನನ್ನು ತುಂಬ ಮಿಸ್ ಮಾಡಿಕೊಂಡಳು. ಆಕೆ ಮನೆಯಲ್ಲಿರುವಾಗಲಾಗಲಿ, ಅಪ್ಪಾಜಿಯ ಮನೆಗೆ ಹೋದ ಮೇಲಾಗಲಿ ಆದಿತ್ಯನ ನೆನಪು ಅವಳನ್ನು ಅಷ್ಟಾಗಿ ಕಾಡಲಿಲ್ಲ. ಆದರೆ ಇಲ್ಲಿ ಹಾಗಲ್ಲ. ಆಫೀಸ್ ಎಂದರೆ ಆದಿತ್ಯ, ಆದಿತ್ಯ ಎಂದರೆ ಆಫೀಸ್ ಎಂಬಂತಾಗಿತ್ತು. ಹಾಗಾಗಿ ಆತನ ನೆನಪುಗಳಿಲ್ಲದೆ ಆಫೀಸ್ನಲ್ಲಿ ಕಳೆಯಲು ಸಾಧ್ಯವೇ ಇರಲಿಲ್ಲ. ಆದಿತ್ಯ ತನ್ನ ಜೊತೆಗೆ ಮಾಡುತ್ತಿದ್ದ ತರಲೆಗಳೆಲ್ಲ ನೆನಪಾಗಿ ಕಣ್ಣೀರು ಜಾರಿತು. ಕಾವ್ಯ ಆದಿತ್ಯನನ್ನು ಪ್ರೀತಿಸುತ್ತಿದ್ದಾಳೆಂಬ ಕಾರಣಕ್ಕೆ ಅಂಜಲಿ ಆದಿತ್ಯನಿಂದ ಅಂತರ ಕಾಯ್ದುಕೊಂಡಿದ್ದಳು. ಒಂದಲ್ಲ ಒಂದು ದಿನ ಖಂಡಿತ ಆದಿತ್ಯ ಕಾವ್ಯಳನ್ನು ಒಪ್ಪಿಕೊಳ್ಳುತ್ತಾನೆ ಎಂದೇ ಭಾವಿಸಿದ್ದಳು. ಆದರೆ ಆಕೆ ಗಮನಿಸಿದಂತೆ ಅವರಿಬ್ಬರ ಮಧ್ಯೆ ಅಂತಹದ್ದೇನೂ ನಡೆಯಲೇ ಇಲ್ಲ. ಅಷ್ಟು ದೊಡ್ಡ ಆಕ್ಸಿಡೆಂಟ್ ಆದರೂ ಆದಿತ್ಯ ಒಂದು ಬಾರಿಯೂ ಕಾವ್ಯಳನ್ನು ನೋಡಲು ಬರಲಿಲ್ಲ. ಹಾಗಾದರೆ ಆದಿತ್ಯ ಕಾವ್ಯಳನ್ನು ಒಪ್ಪಿಕೊಂಡಿಲ್ಲವೇ ಎಂಬ ಯೋಚನೆ ಬಂತು. ಕಥೆ ಮುಂದುವರಿಯುವುದು. ಹೆಚ್ಚಿನ ವಿಡಿಯೋಗಳಿಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಕಥೆಯ ಎಲ್ಲ ಭಾಗಗಳಿಗಾಗಿ ಪ್ಲೇಲಿಸ್ಟ್ ಚೆಕ್ ಮಾಡಿ.